ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to Talks with Rama channel. ಇವತ್ತಿನ ವಿಡಿಯೋದಲ್ಲಿ ನನಗೆ ಯೂಟ್ಯೂಬಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದಕ್ಕೆ ನಾನು ಆ ಗುಡ್ ನ್ಯೂಸ್ ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆ ಗುಡ್ ನ್ಯೂಸ್ ಏನು ಅನ್ನೋದು ಈಗ ಹೇಳ್ತೀನಿ. ಆ ಗುಡ್ ನ್ಯೂಸಿಗೂ ಕಾರಣ ನೀವೇ ಫ್ರೆಂಡ್ಸ್ ಎಲ್ಲರೂ. ಅದಕ್ಕೆ ಈಗ ಏನು ಅನ್ನೋದು ಹೇಳ್ತಿದ್ದೀನಿ. ವಿಡಿಯೋದಲ್ಲಿ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೆ ಅಷ್ಟು ಖುಷಿ ಆಗ್ತಿದೆ. ಯಾಕಂದರೆ ನಾನು ಎಷ್ಟು ದಿವಸದಿಂದ ವೇಟ್ ಮಾಡ್ತಿದ್ದೆ ಫ್ರೆಂಡ್ಸ್, ನಾನು ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಕ್ಕೆ. ಇಷ್ಟು ದಿವಸ ವೇಟ್ ಮಾಡಿದ್ದಕ್ಕೂ ಈಗ ಸಾರ್ಥಕ ಆಯಿತು ನೋಡಿ ಫ್ರೆಂಡ್ಸ್, ನನಗೆ ಈ ಗೂಗಲ್ ಆ್ಯಡ್ಸೆನ್ಸ್ ಬಂದಿದ್ದಕ್ಕೆ. ಇದೆಲ್ಲ ನಿಮ್ಮಿಂದಾನೇ ಫ್ರೆಂಡ್ಸ್. ನೀವು ಎಷ್ಟು ಸಪೋರ್ಟ್ ಮಾಡಿದ್ದೀರಿ ಅಂದರೆ ಈ ಪಿನ್ ಬರೋದಕ್ಕೆ. ನಾನು ಏನೇ ವಿಡಿಯೋ ಮಾಡಿದರೂ ನೀವು ಅದನ್ನು ಆಕ್ಸೆಪ್ಟ್ ಮಾಡಿ ನನ್ನ ವಿಡಿಯೋಗಳನ್ನ ನೀವು ನೋಡ್ತಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಆಗ್ತಿದ್ದೀರಾ. ಅದರಿಂದನೇ ಇವತ್ತು ನನಗೆ ಈ ಪಿನ್ ಬಂದಿದೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್. ನನಗೆ ಎಷ್ಟು ದಿವ್ಸಕ್ಕೆ ಬಂದಿದೆ ಅಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು 2021ರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಮಾನಿಟೈಸೇಷನ್ ಅಂತೂ ನನಗೆ ಒನ್ ಇಯರ್ಗೆಲ್ಲ ಮಾನಿಟೈಸೇಷನ್ ಆಗಿಬಿಡ್ತು. ಆದರೆ ಮಾನಿಟೈಸೇಷನ್ ಆದಮೇಲೆ ನನಗೆ ಪಿನ್ ಬರೋದಕ್ಕೆ 1.5 ಇಯರ್ ಹಿಡ್ದತ್ ನೋಡ್ರಿ ಫ್ರೆಂಡ್ಸ್. ಇದು ಪಿನ್ ಬರೋದಕ್ಕೆ ಏನು ಮಾಡಬೇಕು, ಸ್ವಲ್ಪ ದಿವಸ ನನಗೆ ವ್ಯೂಸ್ ಬರ್ತಿಲ್ಲ ಅಂತ ನಾನು ಯೂಟ್ಯೂಬ್ ಬಿಟ್ಬಿಟ್ಟಿದ್ದೆ. ಮತ್ತು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಯಾಕೆ ಬಿಡಬೇಕು ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಯೂಟ್ಯೂಬ್ ವೀಡಿಯೋಸ್ ಮಾಡೋದಕ್ಕೆ. ಯೂಟ್ಯೂಬ್ ಮಾಡೋದು ಬಿಟ್ಟು ಮತ್ತೆ ಈಗ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಇದು 1.5 ಇಯರಿಗೆ ಆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು. ಆ ಪಿನ್ನು ಹೆಂಗೆ ಬರ್ತೈತಿ ಅಂದರೆ, ನಾವು ಮಾನಿಟೈಸೇಷನ್ನಿಗೆ 1000 ಸಬ್ಸ್ಕ್ರೈಬರ್ಸ್ ಬೇಕು. ಮತ್ತು ವಾಚ್ ಟೈಮ್ ಎಷ್ಟಾಗ್ಬೇಕಂದ್ರೆ ಒಂದು 4000 ಅವರ್ಸ್ ಆಗಬೇಕು. ಅವೆಲ್ಲ ನಂದು 1000 ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಟೈಮು 4000 ಅವರ್ಸು ಎಲ್ಲ ರೀಚ್ ಆದಮೇಲೆ ಮಾನಿಟೈಸೇಷನ್ ಆಯಿತು. ಒನ್ ಇಯರ್ಗೆಲ್ಲ ಆಗಿಬಿಡ್ತು. ಅದು ಆದಮೇಲೆ ನನಗೆ ಆ್ಯಡ್ಸೆನ್ಸ್ ಪಿನ್ ಬರ್ಬೇಕಂದ್ರೆ $10 ಆಗಬೇಕು. ಆ $10 ಆಗೋದಕ್ಕೆ ನನಗೆ 1.5 ಇಯರ್ ಹಿಡ್ದತ್ ನೋಡ್ರಿ ಫ್ರೆಂಡ್ಸ್. ಅದು 1.5 ಇಯರ್ ಆದಮೇಲೆ $10 ಆಯಿತು. $10 ಆದಮೇಲೆ ಅವಾಗ ನಾವು ಗೂಗಲ್ ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡ್ಕೋಬೇಕು. ಅದು ಅಪ್ಲೈ ಮಾಡ್ಬೇಕಂದ್ರೆ ಅದು ಪ್ರೋಸೆಸ್ ಇರ್ತತಿ. ಅಪ್ಲೈ ಮಾಡಿದ್ಮೇಲೆ ನಮಗೆ ಒಂದು ಮೇಲ್ ಬರ್ತತಿ. ಅವತ್ತೇ ನಮಗೆ ಮೇಲ್ ಬಂತು, ನಿಮ್ಮದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಪೋಸ್ಟ್ ಆಗಿದೆ ಅಂತ. ಮತ್ತು ಅದು ಎಷ್ಟು ದಿವ್ಸಕ್ಕೆ ಬರ್ತತಿ ಅಂತ ಹೇಳಿದ್ರಂದ್ರೆ, ಅವರು 3 ವೀಕ್ಸ್ ಆಗ್ತತಿ ನಿಮ್ಮ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಕ್ಕೆ ಅಂತ ಹೇಳಿದರು ಫ್ರೆಂಡ್ಸ್. ಅದು ನನಗೆ ಅಷ್ಟು ದಿವಸ ಕೂಡ ಹಿಡ್ದಿಲ್ಲ ಫ್ರೆಂಡ್ಸ್ ಬರೋದಕ್ಕೆ. ನನಗೆ 10 ಡೇಸ್ ಆಯಿತು ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಕ್ಕೆ. 10 ಡೇಸಿಗೆ ಬಂದ್ಬಿಡ್ತು. ಆವತ್ತು ನನಗಿರೋ ಹ್ಯಾಪಿ ಅಷ್ಟು ಇಷ್ಟ ಅಲ್ಲ ಫ್ರೆಂಡ್ಸ್ ನನಗೆ. ಅದು ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ ಇಷ್ಟು ದಿವಸಕ್ಕೆ ನನಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂದರೆ ಇದೇ ನೋಡಿ ಫ್ರೆಂಡ್ಸ್, ಸಕ್ಸಸ್. ನನ್ನ ಯೂಟ್ಯೂಬ್ ನಾನು ಮಾಡಿದ ಮೇಲೆ ನಾನು ಸಕ್ಸಸ್ ಆಗಿದ್ದೀನಿ ಯೂಟ್ಯೂಬಲ್ಲಿ ಅಂತ ಅಷ್ಟು ಖುಷಿ ಆಯಿತು. ಮತ್ತು ನಿಮ್ಮನ್ನೆಲ್ಲ ನೆನೆಸ್ಕೊಂಡೆ ನಾನು. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಮುಂದೆ ಹೋಗೋದಕ್ಕೆ ಚೆನ್ನಾಗಿ ನೀವು ನೋಡಿ ಸಬ್ಸ್ಕ್ರೈಬರ್ಸ್ ಆಗಿ ನನ್ನ ಯೂಟ್ಯೂಬನ್ನು ಸಕ್ಸಸ್ ಮಾಡಿದ್ದೀರಿ. ಈ ಸಕ್ಸಸ್ಸು, ಈ ಸಂತೋಷದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ ಫ್ರೆಂಡ್ಸ್. ಅದು ನಾನು ನೆನೆಸ್ಕೊಂಡು ಅಷ್ಟು ಖುಷಿ ಆಯಿತು. ಒಂಥರ ಅದೇನು ಖುಷಿಯಲ್ಲಿ ಕಣ್ಣೀರು ಬರ್ತಾವಲ್ಲ, ಆ ಥರ ನನಗೆ ಆಗಿತ್ತು. ಅದು ಆನಂದ ಬಾಷ್ಪ ಅಂತಾರೆ ನೋಡ್ರಿ, ಆ ಥರ ಆಗಿತ್ತು. ಅದನ್ನ ಅವತ್ತಿಂದು ನನಗೆ ನೆನೆಸ್ಕೊಂಡ್ರೆ ಇವಾಗ ಕೂಡ ಅಷ್ಟು ಖುಷಿ ಅನ್ನಿಸ್ತತಿ. ಮತ್ತೆ ಇದನ್ನ ನಾನು ಬಂದ ತಕ್ಷಣ ಕಟ್ ಮಾಡಿದ್ದೀನಿ. ಇದು ಮೇಲೆ ಇದು ಇರ್ತತಿ, ಅದು ಫೋಟೋ ತೆಗ್ದಿದ್ದೀನಿ. ಆ ಫೋಟೋ ಮೆನ್ಷನ್ ಮಾಡ್ತೀನಿ ವಿಡಿಯೋದಲ್ಲಿ. ನಾನು ಇದನ್ನೆಲ್ಲ ಕಟ್ ಮಾಡಿ ಓಪನ್ ಮಾಡಿ ಪಿನ್ ಆ್ಯಡ್ ಮಾಡಿದ್ದೀವಿ. ಇದನ್ನು ಕೂಡ ನಾನು ಈಗ ಓಪನ್ ಮಾಡಿ ತೋರಿಸ್ತೀನಿ. ನೀವು ಓಪನ್ ಮಾಡಿದ್ಮೇಲೆ ಹೇಗಿದೆ ಅಂತ ನೀವು ಒಂದ್ಸಲ ನೋಡಿ. ಇನ್ನೂ ನನ್ನನ್ನು ಯೂಟ್ಯೂಬಲ್ಲಿ ಸಕ್ಸಸ್ ಮಾಡಿ. ನೀವು ಚೆನ್ನಾಗಿ ನೋಡಿ ನನ್ನ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ನೀವು ಸಪೋರ್ಟ್ ಮಾಡಿ, ಹರಿಸಿ, ಚೆನ್ನಾಗಿ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ವಿಡಿಯೋ ಮಾಡಬೇಕು ಅಂತ ನೀವು ಒಂದು ಸ್ವಲ್ಪ ನನಗೆ ಹೇಳಿ ಫ್ರೆಂಡ್ಸ್. ಆವಾಗ ನಾನು ಇನ್ನೂ ನನಗೆ ಇನ್ನೂ ವಿಡಿಯೋ ಮಾಡ್ಬೇಕಂದ್ರೆ ನೀವು ಸಪೋರ್ಟ್ ಮಾಡಿದ್ರೇ ನಾನು ಖುಷಿಯಿಂದ ಇನ್ನೂ ವಿಡಿಯೋ ಮಾಡ್ತೀನಿ.
ನಾನು ಏನಾದರೂ ತಪ್ಪಾಗಿ ಏನಾದರೂ ಬೈ ಮಿಸ್ಟೇಕಾಗಿ ಮಾತಾಡಿದ್ರು ಕೂಡ ಕ್ಷಮಿಸಿ ಫ್ರೆಂಡ್ಸ್ ನನ್ನ. ಈಗ ನಾನು ಈ ಗೂಗಲ್ ಆಡ್ಸೆನ್ಸ್ ಪಿನ್ನ ಓಪನ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಕೂಡ ಗೂಗಲ್ ಆಡ್ಸೆನ್ಸ್ ಪಿನ್ ಒಳಗೆ ಹೇಗಿರುತ್ತೆ ಅಂತ ಈಗ ಓಪನ್ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ನೋಡಿ, ಈ ಥರ ಇದೆ. ನಾನು ಪಿನ್ ಕಾಣಬಾರ್ದಂತ ಕೈ ಅಡ್ಡ ಇಟ್ಟಿದ್ದೀನಿ, ಮತ್ತು ತೋರಿಸಿದ್ರೆ ಏನೋ ಅಂತ ನಾನು ತೋರಿಸ್ತಿಲ್ಲ ಫ್ರೆಂಡ್ಸ್. ಈಗ ನೋಡಿ, ಈ ಥರ ಇರುತ್ತೆ ಒಳಗಡೆ, ಮತ್ತು ಹೊರಗಡೆ ಈ ಥರ ಇರುತ್ತೆ ನೋಡಿ, ಮತ್ತು ಹಿಂದ್ಗಡೆ ಈ ಥರ ಇರುತ್ತೆ ಫ್ರೆಂಡ್ಸ್. ಇದೇ ವಿಡಿಯೋ ನಾನು ಗೂಗಲ್ ಆಡ್ಸೆನ್ಸ್ ಪಿನ್ನಿಂದು ವಿಡಿಯೋ ಮಾಡಿದ್ದು. ಈ ವಿಡಿಯೋನ ಚೆನ್ನಾಗಿ ನೋಡಿ, ಸಕ್ಸಸ್ ಮಾಡಿ. ನೀವು ಒಂದು ಲೈಕ್ ಮಾಡಿದರೆ ಸ್ವಲ್ಪ ಜನಕ್ಕೆ ರೀಚ್ ಆಗುತ್ತೆ ಫ್ರೆಂಡ್ಸ್. ನನ್ನನ್ನು ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀನಿ. ಅದಕ್ಕೆ ಫ್ರೆಂಡ್ಸ್, ನೀವು ಚೆನ್ನಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇಷ್ಟು ದಿವಸ ಸಪೋರ್ಟ್ ಮಾಡಿದಿರಿ, ಇನ್ನು ಮುಂದೆ ಕೂಡ ಇನ್ನೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.